234ನ್ನ 47ರಿಂದ ಗುಣಿಸ್ಬೇಕಲ್ವಾ?
ಹಾಂ ರೀ. 234.
1234ನ್ನ 47ರಿಂದ ಗುಣಿಸೋಣ ಈಗ.
ಹ್ಞೂ.
ಅಂದ್ರೆ ನಾಲ್ಕು ಅಂಕಿಯನ್ನ ಎರಡು ಅಂಕಿಯಿಂದ ನಾವು ಗುಣಿಸ್ಬೇಕು.
ಹೀಗೆ ಗುಣಿಸ್ಬೇಕು.
ಫಸ್ಟ್ ಏನ್ ಮಾಡ್ಬೇಕಂದ್ರೆ, ಈ ಎರಡು ಅಂಕಿಯಿಂದ ಗುಣಿಸ್ಬೇಕಾದಾಗ ಮೊದಲು ಬಿಡಿ ಸ್ಥಾನದ ಅಂಕಿಯಿಂದ ಇವೆಲ್ಲವನ್ನ ಗುಣಿಸ್ಬೇಕು. 7ರಿಂದ 4ಕ್ಕೆ, 7ರಿಂದ 3ಕ್ಕೆ, 7ರಿಂದ 2ಕ್ಕೆ, 7ರಿಂದ 1ಕ್ಕೆ ಗುಣಿಸ್ಬೇಕು.
ಹಾಂ ರೀ.
ಸರಿನಾ? ನೋಡಿ, ಏಳು ನಾಲ್ಕಲೇ, ಏಳರ ಬಗ್ಗೆ ನಾಲ್ಕರ ತನಕ ಹೇಳ್ಬೇಕು ನಾವು. ಏಳೊಂದು ಏಳು, ಏಳು ಎರಡು 14, ಏಳು ಮೂರು 21, ಏಳು ನಾಲ್ಕು 28, ಏಳು ನಾಲ್ಕು 28 ಹಿಂಗ್ ಬರಿತೀವಲ್ವಾ?
ಒಂದು ಏಳು ಏಳು ಮೂರು 21, 28 ರೀ. ಹಾಂ ರೀ.
ಸೊ ಇದರಲ್ಲಿ ಬಿಡಿ ಸ್ಥಾನದಲ್ಲಿ ಯಾವ್ದಿದೆ?
ಎಂಟಿದೆ ರೀ.
ಎಂಟನ್ನು ಮಾತ್ರ ಬರೀಬೇಕು. ಉಳಿದಿದ್ದನ್ನ ಮುಂದಿನ ಮನೆಗೆ ದಶಕ ಕೊಡಬೇಕು. ದಶಕ ಎರಡು ಅಲ್ವಾ?
ಹಾಂ ರೀ.
ನೆಕ್ಸ್ಟ್ ಏಳನ್ನ ಮೂರು ಗುಣಿಸ್ಬೇಕು.
ಏಳು ಮೂರ್ಲೆ 21 ರೀ.
ಏಳು ಮೂರ್ಲೆ 21. 21ಕ್ಕೆ ಏನ್ ಮಾಡ್ಬೇಕು? ಎರಡನ್ನ ಕೂಡಿಸ್ಬೇಕು.
ಕೂಡಿಸ್ಬೇಕ್ರಿ.
ಎಷ್ಟಾಯ್ತು?
23 ರೀ.
ಏಳು ಮೂರು 21, ಎರಡು 23.
23. 23.
ದಶಕ ಮತ್ತೆ ಎರಡು. ನೋಡುವ, 23 ಬರೀತೀವಲ್ಲ, ನೋಡುವ, 23.
ಹಾಂ ರೀ. ಹಾಂ ರೀ.
ಸರಿನಾ? ನೆಕ್ಸ್ಟ್ ನೋಡಿ, ಏಳನ್ನ ಎರಡು ಗುಣಿಸಿ, ಏಳು ಎರಡ್ಲೆ ಏಳೊಂದು ಏಳು, ಏಳು ಎರಡು 14.
14 ರೀ. 14 ರೀ.
14 ಅಂದ್ರೆ ಇದಕ್ಕೆ ಎರಡು ಕೂಡಿಸಿ 16.
16 ರೀ.
ದಶಕ ಎಷ್ಟು ಬರುತ್ತೆ?
ಒಂದು ರೀ.
ಒಂದು. ಗುಡ್. ಸರಿ, ಏಳನ್ನು ಒಂದು ಗುಣಿಸ್ರಿ, ಏಳೊಂದ್ಲೆ ಏಳು.
ಏಳು ಒಂದೇ ಒಂದು ರೀ. ಏಳು ರೀ. ಒಂದೇ.
ನೋಡಿ, ಯಾವುದೇ ಸಂಖ್ಯೆಯನ್ನ ಒಂದಕ್ಕೆ ಗುಣಿಸಿದ್ರೆ ಅದೇ ಸಂಖ್ಯೆ ಬರ್ತದೆ.
ಸರಿ ಇದಕ್ಕೆ ಬಂತು.
ಈ ಏಳನ್ನು ಗುಣಿಸಿದ್ರೆ ಏಳೇ ಬರ್ತದೆ.
ಹಾಂ ರೀ.
ಹೀಗಾಗಿ ಒಂದನ್ನು ಗುಣಾಕಾರದ ಅನನ್ಯತಾಂಶ ಅಂತ ಕರಿತಾ ಇದ್ದೀವಿ.
ಸರಿ. ಹಾಂ ರೀ.
ಏಳು ಅಂದ್ರೆ ಏಳು, ಏಳಿಗೆ ಎಷ್ಟು ಗುಣಿಸ್ಬೇಕು?
ಏಳು. ಒಂದು ರೀ.
ಎಷ್ಟಾಯ್ತು?
ಎಂಟು.
ಎಂಟು. ಸರಿ ಆಯ್ತು. ಈಗ ಏಳರಿಂದ ಎಲ್ಲವೂ ಮುಗೀತು.
ಆರು ಏಳು 30.
ನಾಲ್ಕು ಗುಣಿಸಿದೀವಿ.
ಹಾಂ ರೀ.
ನೆಕ್ಸ್ಟ್ ನಾಲ್ಕರಿಂದ ಇವೆಲ್ಲಕ್ಕೂ ಗುಣಿಸ್ಬೇಕಾದ್ರೆ ಇಲ್ಲಿ ಬಂದಂತ ಉತ್ತರದ ಕೆಳಗೆ ಸೊನ್ನೆ ಹಾಕೋಬೇಕು.
ನಾಲ್ಕು ಸರ್. ಸೊನ್ನೆ.
ನಾವು ಯಾಕೆ ಸೊನ್ನೆ ಹಾಕೋತೀವಿ ಗೊತ್ತಾ?
ಹಾಂ.
ನೋಡಿ, ಈ 47ನ್ನ ನಾವು ಬಿಡಿಸಿ ಬರೆದಾಗ ಒಂದು 40 ಪ್ಲಸ್ 7 ಆಗುತ್ತೆ. ನೋಡಿ, ಇಲ್ಲಿ ನೋಡಿ, 40 ಪ್ಲಸ್ 7.
ಹಾಂ ರೀ.
ನಾವು ಈಗ ಏಳರಿಂದ ಗುಣಾಕಾರ ಮಾಡಿಬಿಟ್ಟಿದ್ದೀವಿ.
ಹಾಂ ರೀ.
ಈಗ 40ರಿಂದ ಗುಣಿಸ್ಬೇಕು ಇವಕ್ಕೆಲ್ಲವಕ್ಕೂ.
ಹಾಂ ರೀ.
40ರಿಂದ ಗುಣಿಸಲ್ಲ ನಾವು. ಎಷ್ಟರಿಂದ ಗುಣಿಸ್ತೀವಿ ನಾವು? ಕೇವಲ ನಾಲ್ಕರಿಂದ ಗುಣಿಸ್ತೀವಿ.
ನಾಲ್ಕು.
40ರಿಂದ ಗುಣಿಸಿದಾಗ ಉತ್ತರದ ಬಿಡಿ ಸ್ಥಾನದಲ್ಲಿ ಒಂದು ಸೊನ್ನೆ ಬರುತ್ತೆ. ಹೀಗಾಗಿ ನಾವು ಒಂದು ಸೊನ್ನೆ ಹಾಕಿದೀವಿ. ಅರ್ಥ ಆಯ್ತಾ ಯಾಕೆ ಒಂದು ಸೊನ್ನೆ ಹಾಕ್ತೀವಿ ಅಂತೇಳಿ?
ಹಾಂ ರೀ.
ನಾವು ಇದನ್ನ 40ರಿಂದ ಗುಣಿಸ್ಬೇಕಾದ್ರೆ 40ರಿಂದ ಗುಣಿಸಲ್ಲ, ನಾಲ್ಕರಿಂದ ಗುಣಿಸ್ತೀವಿ.
ಹಾಂ ರೀ.
ಇಲ್ಲಿ ನಾಲ್ಕರಿಂದ ಗುಣಿಸ್ಬೇಕಾದ್ರೆ 40ರಿಂದ ಗುಣಿಸ್ಬೇಕಂತ ಗೊತ್ತಾಗ್ಬೇಕಂತ ತಿಳ್ಕೊಂಡು ನಾವು ಬಿಡಿ ಸ್ಥಾನದಲ್ಲಿ ಒಂದು ಸೊನ್ನೆ ಹಾಕೋತೀವಿ. ಈಗ ನಾಲ್ಕರಿಂದ ಗುಣಿಸೋಣ. 40ರಿಂದ ಗುಣಿಸಿದ ಹಾಗೆ ಆಗ್ತದ ಅದು.
ಹಾಂ ರೀ.
ಸರಿ, ಈಗ ನಾಲ್ಕರಿಂದ ನೋಡಿ, ನಾಲ್ಕು ಒಂದು, ಹೌದಾ?
ಹಾಂ ರೀ.
ನೆಕ್ಸ್ಟ್ ನಾಲ್ಕರಿಂದ ಗುಣಿಸ್ಬೇಕು.
ಮೂರು ರೀ.
ಮೂರಕ್ಕೆ ನಾಲ್ಕು ಎಷ್ಟು? ನಾಲ್ಕು ಮೂರ್ಲೆ
12 ರೀ.
12.
12.
12 ದಶಕ ಒಂದಿದೆಯಲ್ಲ, 13.
13 ರೀ.
ಮತ್ ದಶಕ ಒಂದಿದೆ ಕೊಟ್ಟಿನಿ.
ಒಂದು.
ನೆಕ್ಸ್ಟ್ ನಾಲ್ಕನೇದು ಗುಣಿಸ್ಬೇಕು.
ಎರಡು ರೀ.
ಎರಡಕ್ಕೆ ನಾಲ್ಕು ಎರಡೇ ಎಂಟು.
ಎಂಟು ರೀ.
ಇದೊಂದು ದಶಕ 9. ನೆಕ್ಸ್ಟ್ ನಾಲ್ಕು ಒಂದ್ಲೆ ನಾಲ್ಕು.
4.
ಮುಗಿತಲ್ವಾ ನಾಲ್ಕರಿಂದ ನಾಲ್ಕು ಸ್ಥಾನಗಳಿಗೆ? ಈಗ ಏನ್ ಮಾಡ್ಬೇಕು?
ಕೂಡಿಸ್ಬೇಕು.
ಕೂಡಿಸ್ಬೇಕು. ಎಂಟಕ್ಕೆ ಸೊನ್ನೆ ಕೂಡಿಸಿ.
8.
ಮೂರಕ್ಕೆ ಆರು ಕೂಡಿಸಿ.
9.
ಆರಕ್ಕೆ ಮೂರು ಕೂಡಿಸಿ.
9.
ಒಂಬತ್ತಕ್ಕೆ ಎಂಟು ಕೂಡಿಸಿ.
17.
17. 17ಕ್ಕೆ 7, ದಶಕ ಒಂದು.
1.
ಹೌದಾ? ಸರಿ, ನಾಲ್ಕು ಒಂದು ಐದು.
5.
ಓದಿದನ
ಸರಿ.
ಹೇಳಮ್ಮ.
57,998.
57,998. ಇದು ನಮ್ಮ ಉತ್ತರ ಅಲ್ವಾ? ಸೊ ಈ ರೀತಿಯಾಗಿ ಸಂಖ್ಯೆಗಳಿಂದ ಎರಡು ಅಂಕಿ ಎಲ್ಲ ಕೂಡಲಿ, ಮೂರು ಅಂಕಿಯಿಂದ ಮಾಡಂತ ಹೇಳಿದ್ರು ಸಹಿತ ಈ ರೀತಿ ಮಾಡ್ತಾ ಹೋಗ್ಬೇಕು. ಸರಿ, ಮಾಡ್ತಾರಲ್ಲ? ಓಕೆ, ಇದನ್ನ ಬರ್ಕೊಳ್ಳಿ. ನಾವು ಲೆಕ್ಕ ಕೊಡ್ತೀವಿ, ಮಾಡ್ತೀರಿ ತಾವು? ಸರಿ ಅಮ್ಮ.